ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸಬಡಿಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎಲ್ಲ ಅಡಿಕೆ ಕೃಷಿಕರಿಗೂ ಅತಿ ಹೆಚ್ಚು ಇಳುವರಿ ಬರಬೇಕಂತ ಇರ್ತದೆ ಗಿಡ ನೆಟ್ಟ ಮೇಲೆ. ಅದು ಸಹಜ ಕೂಡ. ಯಾಕಂತ ಹೇಳಿದರೆ ಬೇಕಾದಷ್ಟು ಖರ್ಚು ಮಾಡಿರ್ತಾರೆ ಮುಖ್ಯವಾಗಿ. ಅಷ್ಟೇ ಅಲ್ಲದೆ ಒಳ್ಳೆಯ ಆಸೆಯನ್ನು ಇಟ್ಟುಕೊಂಡಿರ್ತಾರೆ, ನನ್ನ ಕೃಷಿ ಒಳ್ಳೆಯದಾಗಬೇಕು, ಒಳ್ಳೆಯ ಇಳುವರಿಯನ್ನು ಪಡಿಬೇಕು, ಚೆನ್ನಾಗಿ ಬೆಳೆ ಬರಬೇಕು ಅಂತ. ಆದರೆ ನಾನು ನೋಡಿದ ಮಟ್ಟಿಗೆ ಈ ಆಸೆ ನೆರವೇರುವುದು ತುಂಬ ಕಡಿಮೆ. ಯಾಕಂತ ಹೇಳಿದರೆ ನಾವು ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ ಮೊದಲಿನ ಹಂತದಲ್ಲಿ ನಾವು ತಪ್ಪು ಮಾಡಿರ್ತೇವೆ. ಯಾವುದು ಮೊದಲಿನ ಹಂತ? ಬನ್ನಿ ನೋಡುವ. ಈಗ ನಿಮಗೆ ಒಂದು ಅಡಿಕೆ ಗಿಡವನ್ನು ತೋರಿಸ್ತೇನೆ. ಇದನ್ನು ನೋಡಿ, ಯಾವುದೇ ಅಡಿಕೆ ನಿಮಗೆ ಕಾಣ್ತಾ ಇಲ್ಲ. ಆದರೆ ಕಳೆದ ವರ್ಷ ಈ ಅಡಿಕೆ ಗಿಡದಲ್ಲಿ ಎಷ್ಟು ಇಳುವರಿ ಬಂದಿತ್ತು ಅಂತ ಈಗ ನಿಮಗೆ ಒಂದು ಫೋಟೋವನ್ನು ತೋರಿಸ್ತೇನೆ. ಅಷ್ಟು ಇಳುವರಿ ಇದರಲ್ಲಿ ಇತ್ತು. ಹಾಗಾದರೆ ಈ ಸಲ ಏನಾಯಿತು ಇದಕ್ಕೆ? ಕಾರಣ ಇಷ್ಟೇ ಸ್ನೇಹಿತರೆ, ಪ್ರತಿಯೊಂದು ಅಡಿಕೆ ಗಿಡಕ್ಕೂ ಅದರದ್ದೇ ಆದ ವಿಶೇಷ ಗುಣಲಕ್ಷಣಗಳಿರ್ತದೆ. ಅಂದರೆ ಇಲ್ಲಿರುವಂತಹ ನಮ್ಮ ತೋಟದಲ್ಲಿ 100 ಅಡಿಕೆ ಗಿಡಗಳಿದ್ದರೆ 100ಕ್ಕೆ 100 ಗಿಡಗಳಿಗೂ ಪ್ರತ್ಯೇಕವಾದಂತಹ ಗುಣಲಕ್ಷಣಗಳಿರ್ತದೆ. ಒಂದು ಅಡಿಕೆ ಗಿಡದಲ್ಲಿ ಅತೀ ಹೆಚ್ಚಾಗಿರ್ತದೆ. ಹಾಗೆಯೇ ಕೆಲವು ಗಿಡದಲ್ಲಿ ನೋಡಿ, ಇದರಲ್ಲಿ ಸಾಧಾರಣವಾಗಿದೆ. ಕೆಲವು ಗಿಡದಲ್ಲಿ ಈ ರೀತಿ ಅದರಲ್ಲಿ ಒಂದೇ ಒಂದು ಕಾಯಿಗಳೇ ಒಂದೊಂದು ವರ್ಷ ಇರುವುದಿಲ್ಲ. ಇದು ಸಹಜ ಸಂಗತಿಗಳು. ಇದನ್ನು ನಾವು ಮೊದಲನೇದಾಗಿ ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ, ನಾವು ಹೆಚ್ಚಿನವರು ಅತಿ ಹೆಚ್ಚು ಇಳುವರಿ ಬಂದಂಥ ಗಿಡಗಳಿಂದ ಆಯ್ದುಕೊಂಡಿರ್ತೇವೆ. ಉದಾಹರಣೆಗೆ ಹೇಳುವುದಾದರೆ, ಈ ಗಿಡದಿಂದ ಕಳೆದ ವರ್ಷ ಬಿತ್ತನೆ ಬೀಜವನ್ನು ತೆಕ್ಕೊಂಡಿದ್ದರೆ ಈ ಗಿಡದ ಗುಣಲಕ್ಷಣ ಏನು? ಇದು 2 ವರ್ಷಕ್ಕೆ ಮೇಲೆ ಇದರಲ್ಲಿ ಇಳುವರಿ ಬರುವುದು ಸ್ನೇಹಿತರೆ. ನೋಡಿ, ಇಲ್ಲಿ ನೀವು ಪ್ರತಿ ಸಲನೂ ಗಮನಿಸಿದರೆ 10 ವರ್ಷ ಪ್ರಾಯದ ಗಿಡ ಇದು. ಪ್ರತಿ 2 ವರ್ಷಕ್ಕೆ ಒಮ್ಮೆಲೆ ಇದರಲ್ಲಿ ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಒಂದು ವರ್ಷ ಏನೂ ಇರುವುದಿಲ್ಲ. ಹಾಗಾಗಿ ನಾವು ಇದೇ ಗಿಡದಿಂದ ಎಲ್ಲ ಬಿತ್ತನೆ ಬೀಜಗಳನ್ನು ಆಯ್ಕೆ ಮಾಡಿದರೆ ಏನಾಗ್ತದೆ? ಎಡವಟ್ಟಾಗ್ತದೆ ಸ್ನೇಹಿತರೆ. ಅಂತ ಹೇಳಿದರೆ ನಮಗೆ ಬೇಕಾದ್ದು ಒಂದು ಒಳ್ಳೆಯ ತೋಟ. ಆ ತೋಟದ ಎಲ್ಲ ಗಿಡಗಳಿಂದಲೂ ನಾವು ಒಂದೆರಡನ್ನು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ನಮ್ಮ ತೋಟದಲ್ಲಿ ಆ ಒಂದು ಎರಡು ಗಿಡದ ಗುಣಲಕ್ಷಣಗಳು ಹೇಗಿರ್ತದೆ ಅದೇ ರೀತಿಯ ನಮ್ಮ ತೋಟವನ್ನು ಎಲ್ಲ ರೀತಿಯಲ್ಲೂ ಅದೇ ರೀತಿಯಲ್ಲಿ ಮಾಡಿದ ಹಾಗೆ ಆಗ್ತದೆ. ಹಾಗಾಗಿ ನಮ್ಮ ತೋಟ ಸ್ವಲ್ಪ ಮಟ್ಟಿನ ವೈಫಲ್ಯವನ್ನು ಕಾಣುವ ಸಾಧ್ಯತೆ ಇರ್ತದೆ. ಇನ್ನೊಂದು ಮುಖ್ಯ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಹೆಚ್ಚಿನ ಎಲ್ಲ ಕೃಷಿಕರು ಕಂಡುಕೊಂಡದ್ದು ಹೇಗೆ ಗೊತ್ತಾ? ಒಳ್ಳೆಯ ಇಳುವರಿ ಬರಬೇಕಾದ್ರೆ ಅತಿ ಹೆಚ್ಚು ಗೊಬ್ಬರ ಕೊಡಬೇಕು ಅಂತ. ಹಾಗಾಗಿ ಬೇರೆ ಬೇರೆ ರೀತಿಯ ಕಂಪನಿಗಳು ಹುಟ್ಟಿಕೊಂಡಿದೆ. ಬೇರೆ ಬೇರೆ ಸಾವಯವ ಗೊಬ್ಬರವನ್ನು ಪೂರೈಕೆ ಮಾಡುವ ಕಂಪನಿಗಳು, ಜೈವಿಕ ಗೊಬ್ಬರವನ್ನು ಪೂರೈಕೆ ಮಾಡುವ ಕಂಪನಿಗಳು ಬೇಕಾದಷ್ಟು ಬೇಕಾಬಿಟ್ಟಿಯಾಗಿ ಸಿಗ್ತಾ ಇದೆ. ಅಲ್ಲದೆ ಮನೆ ಮನೆಗೆ ಬಂದು ಗೊಬ್ಬರ ಮಾರುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಅದೊಂದು ರೀತಿಯಲ್ಲಿ ದಂಧೆ ರೀತಿಯಲ್ಲಿಯೂ ಆಗಿದೆ. ಆದರೆ ನಮ್ಮ ಕೃಷಿಕರು ಏನು ಮಾಡ್ತಾರೆ, ಈಗ ಅಡಿಕೆಗೆ ಒಳ್ಳೆಯ ಬೆಲೆ ಇರುವುದರಿಂದ ಹಿಂದು ಮುಂದೆ ನೋಡದೆ ಗೊಬ್ಬರವನ್ನು ಖರೀದಿ ಮಾಡಿ ಅಡಿಕೆ ತೋಟಕ್ಕೆ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಇದರಿಂದ ನಮ್ಮ ಅಡಿಕೆ ಕೃಷಿಗೆ ಏನಾದರೂ ಲಾಭ ಇದೆ ಅಂತ ನೋಡಿದರೆ ಖಂಡಿತವಾಗಿ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಯಾವುದೇ ರೀತಿಯಲ್ಲೂ ನಾವು ಹಾಕುವ ಗೊಬ್ಬರದ ಮೇಲೆ ನಮ್ಮ ಅಡಿಕೆ ಇಳುವರಿ ಬರುವುದಲ್ಲ. ಈ ಗಿಡದ ಗುಣಲಕ್ಷಣಕ್ಕೆ ಬೇಕು. ಅದಕ್ಕೆ ಈ ಗಿಡಕ್ಕೆ ಅಡಿಕೆ ಆಗುವಂತಹ ಗುಣಲಕ್ಷಣಗಳು ಬೇಕೇ ಬೇಕಾಗ್ತದೆ. ಹಾಗಿದ್ದರೆ ಮಾತ್ರ ನಮ್ಮ ತೋಟದಲ್ಲಿ ಒಳ್ಳೆಯ ಇಳುವರಿ ಬರ್ತದೆ. ಇನ್ನೊಂದು ಗಿಡವನ್ನು ನಿಮಗೆ ತೋರಿಸ್ತೇನೆ ನೋಡಿ. ಈ ಗಿಡವನ್ನು ಗಮನಿಸಿ. ಇದರಲ್ಲಿ ಈ ಸಲ ಒಂದೇ ಒಂದು ಅಡಿಕೆ ಇಲ್ಲ. ಆದರೆ ನಿಮಗೆ ಸಂಪೂರ್ಣವಾಗಿ ಇನ್ನೊಮ್ಮೆ ತೋರಿಸ್ತೇನೆ. ಇದರಲ್ಲಿ ಪ್ರತಿ 2 ವರ್ಷಕ್ಕೊಮ್ಮೆ ಅತ್ಯಧಿಕ ಇಳುವರಿ ಬರ್ತಾ ಇದೆ ನೋಡಿ. ಈ ಜಾಗವನ್ನು ಗಮನಿಸಿ. ಇಲ್ಲಿ ಒಳ್ಳೆಯ ಅಡಿಕೆ ಬಂದಿತ್ತು, ಪುನಃ ಇಲ್ಲಿವರೆಗೆ ಆಯಿತು, ಪುನಃ ಇಲ್ಲಿ ಗ್ಯಾಪ್ ಆಯಿತು, ಪುನಃ ಇಲ್ಲಿ ಕಳೆದ ವರ್ಷ ಅತ್ಯಧಿಕ ಅಡಿಕೆ ಇತ್ತು, ಈ ವರ್ಷ ಇಲ್ಲವೇ ಇಲ್ಲ. ಅಂದರೆ ನಮ್ಮ ತೋಟದಲ್ಲಿರುವಂತಹ ಎಲ್ಲ ಗಿಡಗಳು ಒಂದೇ ರೀತಿಯ ಇಳುವರಿಯನ್ನು ಕೊಡ್ತದೆ ಅಂತ ಅಲ್ಲ. ಒಂದರಲ್ಲಿ ಅತಿ ಹೆಚ್ಚಿದ್ದರೆ ಒಂದರಲ್ಲಿ ಅತಿ ಕಡಿಮೆ ಇರ್ತದೆ, ಕೆಲವುದರಲ್ಲಿ ಇಲ್ಲವೇ ಇಲ್ಲ, ಈ ರೀತಿಯೆಲ್ಲ ಇರ್ತದೆ. ಹಾಗಾಗಿ ಇಲ್ಲಿ ನಾವು ಗಮನಿಸಬೇಕಾದ ಏನಂತ ಹೇಳಿದರೆ, ಈ ಅಡಿಕೆ ಗಿಡಕ್ಕೂ ಒಂದೇ ರೀತಿಯ ಪೋಷಕಾಂಶ ಕೊಟ್ಟಿರ್ತೇವೆ, ಹಾಗಾದರೆ ಇದರಲ್ಲಿ ಯಾಕಿಲ್ಲ ಯಾಕಿಲ್ಲ ಅಂತ ಹೇಳಿದರೆ ಈ ಅಡಿಕೆಯ ಗುಣನೇ ಹಾಗೆ. ಈ ಅಡಿಕೆ ಗಿಡದಲ್ಲಿ ಒಳ್ಳೆಯ ಇಳುವರಿ ಇದೆ ನೋಡಿ, ಅದರಲ್ಲಿ ಕಾಣ್ತದೆ ನಿಮಗೆ. ಅದಕ್ಕೆ ಯಾಕೆ ಆ ರೀತಿ ಇದೆ? ಅದು ಪೋಷಕಾಂಶ ಅದಕ್ಕೆ ಹೆಚ್ಚೇನು ಕೊಡಲಿಲ್ಲ, ಅದರ ಪಕ್ಕದ ಗಿಡಕ್ಕೂ ಹೆಚ್ಚೇನು ಕೊಡಲಿಲ್ಲ, ಎಲ್ಲವೂ ಸಮ ಪ್ರಮಾಣದಲ್ಲಿ ಇರುವುದು. ಆದರೆ ಈ ಗಿಡದ ಗುಣ ವಿಶೇಷತೆ ಏನಂತ ಹೇಳಿದರೆ ಅದು ಸಾಕಷ್ಟು ಕಾಯಿಗಳನ್ನು ಹಿಡಿದಿಟ್ಟುಕೊಳ್ಳುವ ಗುಣ ಅದಕ್ಕಿದೆ. ಅಷ್ಟೇ ನಾವು ತಿಳ್ಕೊಳ್ಬೇಕಾದ್ದು. ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶಗಳು ಅಡಿಕೆಗೆ ಬೇಕೇ ಬೇಕು. ಮಣ್ಣಿನಲ್ಲಿ ಪೋಷಕಾಂಶ ಇಲ್ಲದಿದ್ದರೆ ಯಾವುದೇ ರೀತಿಯಲ್ಲೂ ನಮ್ಮ ಇಳುವರಿಯ ಗುಣಮಟ್ಟ ಚೆನ್ನಾಗಿರುವುದಿಲ್ಲ. ಪೋಷಕಾಂಶಗಳು ಬೇಕಾದ ಯಾಕೆ ಅಂತ ಹೇಳಿದರೆ, ಅಡಿಕೆ ಕಾಯಿಗಳ ಗಾತ್ರ ಉತ್ತಮವಾಗಿರಬೇಕು, ಅಡಿಕೆ ಕಾಯಿಗಳನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಗಿಡಕ್ಕೆ ಬೇಕು, ಮುಂತಾದಂತಹ ಕಾರಣಗಳಿಗಾಗಿ ಪೋಷಕಾಂಶಗಳು ಖಂಡಿತವಾಗಿ ಬೇಕು. ಅಷ್ಟೇ ಅಲ್ಲದೆ ಬೆಳವಣಿಗೆ ಆಗ್ತಾ ಇರಬೇಕು. ಅಡಿಕೆ ಮರ ಪ್ರತಿ ವರ್ಷವೂ ಅದು ಬೆಳವಣಿಗೆ ಆಗ್ತಲೇ ಇರ್ತದೆ. ಹೀಗಾದಾಗ ಆ ಬೆಳವಣಿಗೆಗೆ ತಕ್ಕಂತೆ ನಮ್ಮ ಮಣ್ಣಿನಲ್ಲಿ ಪೋಷಕಾಂಶಗಳು ಬೇಕೇ ಬೇಕಾಗ್ತದೆ ಸ್ನೇಹಿತರೆ. ಆದರೆ ಇದನ್ನು ಕೊಡುವ ವಿಧಾನ ಯಾವುದು? ಅದು ರಾಸಾಯನಿಕ ಇರಲಿ, ಸಾವಯವ ಇರಲಿ, ಅಥವಾ ಈ ಜೀರೋ ಕಲ್ಟಿವೇಷನ್, ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳಿದರೆ ಯಾವುದೇ ಗೊಬ್ಬರವನ್ನು ಹಾಕದಿದ್ದರೂ ಸಾಕಷ್ಟು ಕಳೆಗಳನ್ನು ಬೆಳೆಸಿ ಅದರ ತ್ಯಾಜ್ಯಗಳನ್ನು ಎರೆಹುಳಗಳಿಗೆ ಆಹಾರವಾಗಿ ಕೊಟ್ಟು ಎರೆಹುಳಗಳ ಹಿಕ್ಕೆಗಳು ಗೊಬ್ಬರವಾಗಿ ಮಾಡುವಂಥ ಒಂದು ವಿಧಾನ ಇದು ಅಷ್ಟೇ. ಆದರೆ ಇಳುವರಿ ಬರಬೇಕಾದ್ರೆ ನಮ್ಮ ಅಡಿಕೆಯಲ್ಲಿ ಗಿಡಗಳಲ್ಲಿ ಅಡಿಕೆ ಕಾಯಿಗಳು ಕಟ್ಟುವಂತಹ ಗುಣ ಇರಬೇಕು, ಅದನ್ನು ನಿಲ್ಲಿಸಿಕೊಳ್ಳುವಂತಹ ಗುಣ ಅದಕ್ಕೆ ಇರಬೇಕು. ಇಷ್ಟೇ ಸ್ನೇಹಿತರೆ. ಹಾಗಾಗಿ ಪ್ರತಿ ಅಡಿಕೆ ತೋಟ ಮಾಡುವವರು ಏನು ಮಾಡಬೇಕಂತ ಹೇಳಿದರೆ, ನೀವು ಬಾಕಿ ಯಾವುದೇ ಕೆಲಸ ಕಾರ್ಯಗಳಿಗೂ ಅಷ್ಟು ಗಮನ ಕೊಡದಿದ್ದರೂ ಬಿತ್ತನೆ ಬೀಜದ ಗುಣಮಟ್ಟದ ಕಡೆಗೆ ಅಥವಾ ಆಯ್ಕೆಯ ಬಗ್ಗೆ ನೀವು ಜಾಸ್ತಿ ಗಮನ ಹರಿಸಲೇಬೇಕಾಗ್ತದೆ ಸ್ನೇಹಿತರೆ. ನನ್ನಲ್ಲಿ ಕೆಲವರು ಪ್ರಶ್ನೆ ಕೇಳ್ತಾರೆ, ಏನಂತ ಹೇಳಿದರೆ ನಾನು ಯಾವುದೇ ಗೊಬ್ಬರ ಕೊಡುವುದಿಲ್ಲ ಅಂತ ಹೇಳ್ತೇನೆ, ಆದರೂ ಅಡಿಕೆಯಲ್ಲಿ ಹೇಗೆ ಇಳುವರಿ ಬರುವುದು ಅಂತ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರೋದು, ಅಡಿಕೆಯ ಇಳುವರಿಗೆ ಮತ್ತು ನಾನು ಕೊಡುವಂತಹ ಗೊಬ್ಬರಕ್ಕೆ ಯಾವುದೇ ಸಂಬಂಧ ಇಲ್ಲ. ನನ್ನ ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳು ಕೇವಲ ಅಡಿಕೆ ಗಿಡದ ಬೆಳವಣಿಗೆಗೆ, ಅಡಿಕೆ ಕಾಯಿಗಳ ಬೆಳವಣಿಗೆಗೆ, ಮುಖ್ಯವಾಗಿ ಅಡಿಕೆ ಕಾಯಿಗಳು ಒಳ್ಳೆಯ ದಪ್ಪನದ ಗಾತ್ರ, ಒಳ್ಳೆಯ ನಮಗೆ ತೂಕ ಬರಬೇಕಾದ್ರೆ ಒಳ್ಳೆಯ ಪೋಷಕಾಂಶ ಮಣ್ಣಿನಲ್ಲಿ ಇರಲೇಬೇಕಾಗ್ತದೆ. ನಾನು ನೈಸರ್ಗಿಕವಾಗಿ ನನ್ನ ಮಣ್ಣಿನಲ್ಲಿ ಪೋಷಕಾಂಶ, ಎಲ್ಲ ರೀತಿಯ ಪೋಷಕಾಂಶ ಅಂದರೆ ಸಾರಜನಕ, ರಂಜಕ, ಪೊಟ್ಯಾಶ್, ಇದು ಮುಖ್ಯ ಪೋಷಕಾಂಶ ಅಂತ ಹೇಳೋದು. ಅಷ್ಟೇ ಅಲ್ಲದೆ ಲಘು ಪೋಷಕಾಂಶಗಳು ಅಂತ 60 ಇದೆ. ಇದೆಲ್ಲ ಈ ಮಣ್ಣಿನಲ್ಲಿದೆ. ಹೇಗೆ ಇದೆ ಇದು? ಅದು ನೈಸರ್ಗಿಕವಾಗಿ ತಯಾರಿಸಿದಂಥ ಗೊಬ್ಬರಗಳು ಈ ನನ್ನ ಮಣ್ಣಿನಲ್ಲಿರುವ ಕಾರಣ. ಅದು ಯಾವುದರಿಂದ ಬಂದಿದೆ? ಈ ಕಳೆಗಳನ್ನು ನಾನು ಬಿಟ್ಟ ಕಾರಣ. ಹಾಗಾಗಿ ಇಲ್ಲಿರುವಂಥ ಮಣ್ಣಿನಲ್ಲಿ ಈ ನನ್ನ ಅಡಿಕೆ ಗಿಡಗಳಿಗೆ ಬೇಕಾದಂಥ ಎಲ್ಲ ರೀತಿಯ ಪೋಷಕಾಂಶಗಳು ಇರುವ ಕಾರಣ ನನ್ನ ತೋಟದಲ್ಲೂ ಕೂಡ ಒಂದು ಒಳ್ಳೆಯ ರೀತಿಯ ಇಳುವರಿಯನ್ನು ನಿಮಗೆ ಕಾಣಬಹುದು ಸ್ನೇಹಿತರೆ. ಹಾಗಾಗಿ ಈ ಇಳುವರಿ ಬರಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ, ನನ್ನ ಬಿತ್ತನೆ ಬೀಜದ ಆಯ್ಕೆ ಸರಿಯಾಗಿದ್ದ ಕಾರಣ ಮಾತ್ರ. ಅದು ಅಷ್ಟೇ ಅಲ್ಲದೆ ಹೊರತು ಯಾವುದೇ ರೀತಿಯ ಪೋಷಕಾಂಶಗಳ ಮಣ್ಣಿನಲ್ಲಿ ಇದೆ ಅಂತ ಇದರಲ್ಲಿ ಅಡಿಕೆ ಆಗ್ತದಂತ ಅಲ್ಲ. ಹಾಗಾಗಿ ನಾವು ಮೊದಲು ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಬಿತ್ತನೆ ಬೀಜದ ಆಯ್ಕೆಯ ಬಗ್ಗೆ ನಾವು ಮೊದಲಿನ ಮಹತ್ವವನ್ನು ಕೊಡಬೇಕಾಗ್ತದೆ ಸ್ನೇಹಿತರೆ. ಅಲ್ಲಿಯೇ ನಮ್ಮ ಅಡಿಕೆ ಇಳುವರಿಯ ಯಶಸ್ಸು ಇದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.